ನೋಡಿ, ಜಾತಿ ಗಣತಿ ಯಾವ ಬದಲಾವಣೆಯೂ ಇಲ್ಲ. ಇದೇ 22ರಿಂದ ಯಥಾ ಪ್ರಕಾರ ಏನು ನಿಗದಿ ಆಗಿತ್ತು ಅದೇ ರೀತಿ ನಡೀತೆ. ಏನು ಸಚಿವ ಸಂಪುಟದಲ್ಲಿ ಹಂಗೆ ಗಲಾಟೆ ಆಯಿತು, ಹಿಂಗೆ ಗಲಾಟೆ ಆಯಿತು, ಮೇಜ್ ಕುಟ್ಟಿದ್ರು, ಮೇಜ್ ಹೊಡೆದ್ರು, ಹಂಗೆ ಹಿಂಗೆ ಅಂದ್ರಲ್ಲ, ಫೈನಲಿ ರಿಸಲ್ಟ್ ಏನು ಮತ್ತು ಯಾಕೆ ಹಂಗೆ ಮಾಡಿದ್ರು ನೋಡಿ. ಅವರೆಲ್ಲ ಪೊಲಿಟಿಷಿಯನ್ಸ್ ಕಣ್ರಿ, ಪಕ್ಕಾ ರಾಜಕಾರಣಿಗಳು, ಟಿಪಿಕಲ್ ಪೊಲಿಟಿಷಿಯನ್ಸ್. ಇದೆಲ್ಲ ಯಾಕೆ ಈ ಡ್ರಾಮಾ ಮಾಡ್ತಾರೆ ಎಲ್ಲ ಹೇಳ್ತೀನಿ ನಾನು ನಿಮಗೆ. ಏರು ಧ್ವನಿಯಲ್ಲಿ ಮಾತಾಡೋದು ಯಾಕೆ, ಮಾತಾಡಿ ಅಂತ ಹೇಳೋದು ಯಾಕೆ, ಅವ್ರಿಗೆ ಹೋಗ್ಬೇಕಾಗಿರೋ ಮೆಸೇಜ್ ಏನು, ಫೈನಲಿ ಆಗೋದೇನು, ಏನು ಬದಲಾವಣೆ ಆಗಿಲ್ಲ. ಇದೊಂದು ಸೀನ್ ಕ್ರಿಯೇಟ್ ಆಯ್ತು ಅಷ್ಟೇ. ಯಾಕೆ ಈ ಸೀನ್ ಕ್ರಿಯೇಟ್ ಮಾಡಿದ್ರು? ಎಸ್, ಆ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ನಿನ್ನೆ ಸಚಿವ ಸಂಪುಟದಲ್ಲಿ ಭಾರಿ ಗಲಾಟೆ ಆಯ್ತಂತೆ, ಇಡೀ ಸಚಿವ ಸಂಪುಟವೇ ಹೋಳಾಗಿ ಹೋಗಿದೆ, ಎರಡು ಭಾಗ ಆಗಿದೆ, ಕ್ಯಾಬಿನೆಟ್ is divided, ಹಾಗೆ ಹೀಗೆ ಅಂದ್ರಲ್ಲ. ಇವೆಲ್ಲ ಹೆಂಗೆ ಹೇಳ, ನಾ ಹೊಡೆದಂಗೆ ಮಾಡ್ತೀನಿ, ನೀ ಹತ್ತಂಗೆ ಮಾಡು ಅಂತೇಳಿ. ಅಲ್ಲಿ ಯಾರಿಗೂ ಡ್ಯಾಮೇಜೇ ಇಲ್ಲ. ಏನು ವಿಷಯ ಏನು, ಮೂಲ ವಿಷಯ ಏನು ನಾ ಹೇಳ್ತೀನಿ ನೋಡಿ. ಎಲ್ಲರೂ ಕೂಡ ಹೆಂಗೆ ಹೆಂಗೆ ಅಡ್ವಾಂಟೇಜ್ ತಗೊಂಡ್ರು ಅಂತ ಹೇಳ್ತೀನಿ ನೋಡಿ. ಫೈನಲಿ ಆಗಿದ್ದೇನೂ ಇಲ್ಲ, ನಾ ಹೇಳ್ಬಿಟ್ಟಿದ್ದೀನಿ ನಿಮಗೆ. 22ರಿಂದ ಹೇಗೆ ನಿಗದಿ ಆಗಿದೆಯೋ ಅದೇ ರೀತಿ ಜಾತಿ ಗಣತಿ ನಡೆಯುತ್ತೆ. ಆಗಿದ್ದೇನಪ್ಪ ಅಂದರೆ, ಒಂದು 331 ಜಾತಿ ಕಲಂಗಳು ಹೆಚ್ಚಾಗಿ ಸೇರ್ಪಡೆ ಆಗಿದೆ ಅಂತ. ಯಾವ ಜಾತಿಯ ಕಲಂಗಳು? Vokkaliga Christian, Billava Christian, Bunta Christian, Naidu Christian, Reddy Christian, Gounder Christian, Alemari Christian, Adi Karnataka Christian, ಈ ರೀತಿ ಇರೋ ಬರೋದಕ್ಕೆಲ್ಲ ಕ್ರಿಶ್ಚಿಯನ್ ಸೇರಿಸಿ ಒಂದಷ್ಟು ಕಲಂಗಳನ್ನ ರೆಡಿ ಮಾಡಿಬಿಟ್ಟಿದ್ದಾರೆ, ಒಂದಷ್ಟು ಕಾಲಂಗಳು ರೆಡಿ ಆಗಿಬಿಟ್ಟಿದೆ ಅಂತೇಳಿ. ಹೀಗೆ ಮಾಡಿಬಿಟ್ರೆ ಹೇಗೆ? ಲಿಂಗಾಯತ ಸಮುದಾಯದವ್ರನ್ನೂ ಕ್ರಿಶ್ಚಿಯನ್ ಅಂತಲೇ ತೋರಿಸೋದು, ಒಕ್ಕಲಿಗ ಸಮುದಾಯದವ್ರನ್ನೂ ಕ್ರಿಶ್ಚಿಯನ್ ಅಂತ ತೋರಿಸೋದು, ಹೀಗೆ ಮಾಡಿದ್ರೆ ಹೇಗೆ ಅಂತೇಳಿ ಎಲ್ಲ ಮೇಜ್ ಕೊಟ್ಟಿದ್ರು. ಆ ಕಡೆ MB ಪಾಟೀಲ್ರು ಕೊಟ್ಟಿದ್ರಂತೆ, ಈ ಕಡೆ DK Shivakumar ಅವರು ಕೊಟ್ಟಿದ್ರಂತೆ. ಹೇಳಿದ್ದೇ ಹೇಳಿದ್ದು. ಅಬ್ಬಾ ಅಬ್ಬಾ, ಏನು ಕ್ಯಾಬಿನೆಟ್ ಒಳಗೆ ಹೆಂಗೆ ಗಲಾಟೆ ಆಯ್ತು ಅಂದರೆ ಸದನದಲ್ಲಿ ನಡೀತಲ್ಲ ಆ ರೀತಿ. ಸದನದಲ್ಲಿ ಈಗ ಮಾಡೋ ಡ್ರಾಮಾಗಳೆಲ್ಲ ನಾವು ನೋಡಿಲ್ವಾ? ಕಣ್ಣಾರೆ ನೋಡಿಲ್ವಾ? ಅಲ್ಲಿ ಪ್ರೆಸ್ ಗ್ಯಾಲರಿಯಲ್ಲಿ ಕೂತ್ಕೊಂಡು ಹೆಂಗೆ ಹೆಂಗೆ ಮಾಡ್ತಾರೆ, ಹೋಗಿ ಮಾಡೋಕ್ಕೂ ಮೊದಲು ಏನು ಹೇಳ್ತಾರೆ, ಮಾಡಿ ಬಂದಮೇಲೆ ಏನು ಹೇಳ್ತಾರೆ, ಇರಲಿ ಅವೆಲ್ಲ ನಾನು ಇನ್ನೊಂದ್ಸತಿ ಎಪಿಸೋಡ್ ಮಾಡ್ತೀನಿ. ಈಗ ನಾನು ಸ್ಟ್ರಿಕ್ಟಾಗಿ ಜಾತಿ ಗಣತಿ ವಿಚಾರಕ್ಕೆ ಸೀಮಿತವಾಗಿ ಹೇಳ್ತಾ ಇದ್ದೀನಿ. ಇವರಿಗೆಲ್ಲ ಏನಿತ್ತು, ತಮ್ಮ ತಮ್ಮ ಸಮುದಾಯಕ್ಕೆ ಒಂದು ಮೆಸೇಜ್ ಕೊಡಬೇಕಿತ್ತು. ನಾನು ಸಮುದಾಯದ ಪರವಾಗಿ ಮಾತನಾಡಿದೆ ಕ್ಯಾಬಿನೆಟ್ಟಲ್ಲಿ. ಸಿದ್ದರಾಮಯ್ಯನವರಿಗೆ ಏನಿತ್ತು, ಅಹಿಂದ ಪರವಾಗಿದೆ ಅನ್ನೋ ಮೆಸೇಜು ಹೋಯಿತು. ಹಾಗಂತೇಳಿ ನಾನು ಮೇಲ್ವರ್ಗದ ವಿರೋಧಿ ಅಲ್ಲ, ಆ ರೀತಿ ಬಿಂಬಿಸುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ, ನಾನು ಎಲ್ಲ ವರ್ಗಗಳ ಬಡವರ ಪರ ಅನ್ನೋ ಮೆಸೇಜ್ ಕೊಡಬೇಕಿತ್ತು. ಅದನ್ನು ಕೊಟ್ಟರು ಅವರು. ಅದರಲ್ಲೂ ಅವರು ಸಕ್ಸೀಡ್ ಆದರು. ಅಂದರೆ ಎಂಥ ಬುದ್ಧಿವಂತಿಕೆ ನೋಡಿ ಇವ್ರದೆಲ್ಲ, ಅತಿ ಬುದ್ಧಿವಂತಿಕೆ ಅಂದರೆ ಇದೆ. ಈಗ ಈ ರಂಗೋಲಿ ಕೆಳಗೆ ತೂರೋದು ಅಂತಾರಲ್ಲ, ಆ ರೀತಿಯ ಜಾಣ್ಮೆ ಇದು. ಆ ರೀತಿಯ ಒಂದು ನಡೆಯನ್ನು ಇವರು ತೋರಿಸ್ತಾ ಇರೋದು. ಕಡೆಗೊಂದು ಮೀಟಿಂಗ್ ಮಾಡಿದ್ರು, ಆ ಮೀಟಿಂಗ್ ಆಯಿತು. ಮೀಟಿಂಗ್ ಆಗಿ ಬಂದಿದ್ದ ರಿಸಲ್ಟ್ ಏನು ಕೊನೆಗೆ? ಏನಿಲ್ಲ. ಕಡೆಗೂ ನೋಡಿ, ಶಾಶ್ವತ ಹಿಂದುಳಿದ ವರ್ಗಗಳ ಆಯೋಗ ಅಂತ ಇದೆ. ಅವ್ರು ಇವೆಲ್ಲ ಮಾಡೋದು, ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ ನಾವು ಯಾಕೆ ಮಾಡಿದ್ದೀವಿ ಅಂತೇಳಿ. ಅವ್ರು ಬಂದು ಕೇಳ್ಕೊಂಡಿದ್ದಾರಪ್ಪ, ಅದೇ ಸಮುದಾಯದವ್ರು ಬಂದು ನಮ್ಮನ್ನು ಈ ರೀತಿ ಸೇರಿಸಿ ಅಂತ ಕೇಳ್ಕೊಂಡಿದ್ದಾರೆ, ನಾವು ಸೇರಿಸಿದ್ದೀವಿ. ಫೈನಲಿ ನಾವು ವರ್ಗೀಕರಣ ಮಾಡ್ಬೇಕಾದ್ರೆ ಸರಿಯಾಗಿ ಮಾಡ್ತೀವಿ. ಯಾವ ವರ್ಗದಡಿಯಲ್ಲಿ ಆಯಾ ಸಮುದಾಯಗಳನ್ನ ಸೇರಿಸಬೇಕು ಅದೇ ವರ್ಗದಡಿಯಲ್ಲಿ ಸೇರಿಸ್ತೀವಿ ಅಂತೇಳಿ ಅವರು ಹೇಳಿದ್ರು. ಹೀಗಾಗಿ ಯಾವ ಬದಲಾವಣೆಯೂ ಇಲ್ಲದೆ ಇವರೆಲ್ಲ ಗಲಾಟೆ ಮಾಡಿದ್ರು, ಕೂಗಾಡಿದ್ರು, ಅವೆಲ್ಲ ಕೂಡ ತಮ್ಮ ತಮ್ಮ ಸಮುದಾಯಕ್ಕೆ ಅವರಿಗೆ ಮೆಸೇಜ್ ಕೊಡೋ ಸಲುವಾಗಿ, ನಾಳೆ ಪ್ರಶ್ನೆ ಮಾಡಿದ್ರೆ ಉತ್ತರ ಕೊಡೋ ಸಲುವಾಗಿ ರೆಡಿ ಮಾಡ್ಕೊಂಡ್ರು ರಾಜಕೀಯವಾಗಿ. ಇವೆಲ್ಲವೂ ಕೂಡ ಪೊಲಿಟಿಕಲಿ ಇದೆಲ್ಲ ಮಾಡೋದು. ಸಿದ್ದರಾಮಯ್ಯನರಿಗೂ ಯಥಾವತ್ತು ನಡಿಬೇಕಿತ್ತು, ನಡೆಯೋ ರೀತಿ ಅವರು ನೋಡ್ಕೊಂಡ್ರು. ಫೈನಲಿ ನೋಡಿ, ಸಿದ್ದರಾಮಯ್ಯನವರು ಸ್ವತಃ ಹೇಳಿದ್ದಾರೆ, ಮತ್ತೆ ಹೇಳ್ತಾ ಇದ್ರು ಏನು ನಿನ್ನೆ ಮುಂದೂಡಿಕೆ ಆಗ್ಬಿಡುತ್ತೆ, ಜಾತಿ ಗಣತಿಯೇ ಮುಂದೂಡಿಕೆ ಆಗುತ್ತೆ ಅಂತೇಳಿ. ಯಾವ ಮುಂದೂಡಿಕೆಯೂ ಇಲ್ಲ ಅಂತೇಳಿ ಸ್ವತಃ CM ಹೇಳಿದ್ದಾರೆ. ನೀವೇ ನೋಡಿ, ನೋಡ್ಕೊಂಬನ್ನಿ ವಿಡಿಯೋನ, ಮುಖ್ಯಮಂತ್ರಿಗಳು ಹೇಳಿದ್ರು.
ಬಿಜೆಪಿಯವರು ರಾಜಕೀಯ ಮಾಡ್ತಾ ಇದ್ದಾರೆ. ನೀವು ಕೂಡ ಪ್ರತಿಯೊಬ್ಬ ಮಿನಿಸ್ಟ್ರಿಗಳು ಕೂಡ ರಾಜಕೀಯವಾಗಿ ಆರೋಪ ಮಾಡ್ತಾ ಇದ್ದಾರೆ ನಮ್ಮ ಮೇಲೆ. ಅದನ್ನ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಸರ್ಕಾರ ಹಿಂದೂ ವಿರೋಧವಾಗಿದೆ, ಹಿಂದೂಗಳ ವಿರೋಧ ಇದೆ ಅಂತ ಹೇಳ್ತಾ ಇದ್ದಾರೆ. ಅದನ್ನೆಲ್ಲ ನೀವು ಖಂಡಿಸಬೇಕು, ಅದಕ್ಕೆ ಸರಿಯಾದ ಉತ್ತರ ಕೊಡಬೇಕು ಅಂತ ಹೇಳಿದ್ದೀನಿ.
ಸರ್, ಈಗ ನಿಗದಿತ ದಿನಾಂಕ ಸರ್ 22ರಂದೇ ಸಮೀಕ್ಷೆ ನಡೆಯುತ್ತೆ ಸರ್.
ಯಾರು ಹೇಳಿದ್ದು?
ಚರ್ಚೆ ಸರ್ ಕ್ಯಾಬಿನೆಟ್ ಅಲ್ಲಿ, ಸರ್ ಕ್ಯಾಬಿನೆಟ್ ಅಲ್ಲಿ ಪರ ವಿರೋಧ ಚರ್ಚೆ ಆಗಿದೆ ಸರ್ ನಿನ್ನೆ.
ಮುಂದೂಡಲ್ಲ, ಮುಂದೂಡಲ್ಲ, ಮುಂದೂಡಲ್ಲ.
ಎಸ್, ಸ್ಪಷ್ಟವಾಗಿದೆ, ಯಾವ ಕಾರಣಕ್ಕೂ ಮುಂದೂಡಲ್ಲ ಅಂತ ಹೇಳ್ತಾರೆ. ಮತ್ತು ಅವ್ರು ಹೇಳ್ತಾರೆ, ತಮ್ಮನ್ನು ಹಿಂದೂ ವಿರೋಧಿ ಅಂತಲೇ ಬಿಂಬಿಸುವಂಥ ಪ್ರಯತ್ನವನ್ನು ವಿರೋಧ ಪಕ್ಷಗಳು ಮಾಡ್ತಾ ಇವೆ, ಅದಕ್ಕೆ ಸಚಿವರಿಗೆಲ್ಲ ಹೇಳಿದ್ದೀನಿ, ಅದಕ್ಕೆ ತಕ್ಕ ಉತ್ತರ ಕೊಡಬೇಕು ಅಂತೆಲ್ಲ ಹೇಳಿದ್ದಾರೆ. ಜನಕ್ಕೆ ಅರ್ಥ ಆಗುತ್ತೆ, ಜನ ಬುದ್ಧಿವಂತರಿದ್ದಾರೆ. ಇವ್ರು ಏನು ಮಾಡ್ತಾರೆ, ಯಾಕೆ ಮಾಡ್ತಾರೆ, ಈ ಡ್ರಾಮಾಗಳೇನಕ್ಕೆ? ಇವರು ಈ ಜಾತಿಯ ಮೇಲೆ ಮತ ಪಡೆಯುವಂತಹ, ಜಾತಿ ಮೇಲೆ ಲೀಡರ್ಶಿಪ್ ನಿರ್ಧಾರ ಆಗುವಂತಹ ಕಾಲ ಎಲ್ಲಿವರೆಗೂ ಹೋಗೋದಿಲ್ಲ, ಅಲ್ಲಿವರೆಗೂ ಈ ಡ್ರಾಮಾಗಳು ಕೊನೆ ಆಗೋದಿಲ್ಲ. ಇದು ಹಿಂಗೆ ಮುಂದುವರಿತಾ ಇರುತ್ತೆ. ನಾಳೆ ತಾಲೂಕು ಪಂಚಾಯತ್ ಚುನಾವಣೆ ಬರುತ್ತೆ, ಜಿಲ್ಲಾ ಪಂಚಾಯತ್ ಚುನಾವಣೆ ಬರುತ್ತೆ, ಮುಂದೆ ಅಸೆಂಬ್ಲಿ ಚುನಾವಣೆ ಬರುತ್ತೆ. ಆ ಎಲ್ಲ ಸಂದರ್ಭಗಳಲ್ಲೂ ಇವ್ರಿಗೆ ಬೇಕಲ್ಲ ಜಾತಿ ನಾಯಕತ್ವ, ಅದಕ್ಕೋಸ್ಕರ ಈ ಡ್ರಾಮಾ ನಾವು ಹಿಂಗೆಲ್ಲ ಮಾಡಿದ್ವಿ ಅಂತೇಳಿ ಇವೆಲ್ಲ ರೆಕಾರ್ಡಿಗೆ ಹೋಗುತ್ತಲ್ಲ, ದಾಖಲೆಯಾಗಿ ಉಳಿದಿರುತ್ತಲ್ಲ. ಹಾಗಾಗಿ ಇವೆಲ್ಲ ಮಾಡಿದ್ದಾರೆ ಅನ್ನೋದು ಹೊರತುಪಡಿಸಿದ್ರೆ ಉಳಿದಂತೆ ಯಾವ ಬದಲಾವಣೆಯೂ ಇಲ್ಲದೆ ಯಥಾ ಪ್ರಕಾರ ಜಾತಿ ಗಣತಿ ನಡೀತಾ ಇದೆ. ಇನ್ನಷ್ಟು ರಾಜಕೀಯವಾದಂಥ ಹೈಡ್ರಾಮಾಗಳನ್ನ ಮುಂದೆಯೂ ನೀವು ನೋಡ್ಬೋದು, ಅದರಲ್ಲಿ ಯಾವ ಆಶ್ಚರ್ಯವೂ ಇಲ್ಲ. ಇದನ್ನು ಮಾಡ್ತಾನೆ ಇರ್ತಾರೆ, ಹಿಂಗೆ ಮುಂದುವರಿತಾ ಇರ್ತಾರೆ. ಆದರೆ ಇದು ಸರಿಯಾ? ಜಾತಿ ರಾಜಕೀಯ ಸರಿಯಾ?
ಈ ಹೈಡ್ರಾಮಾ ಬೇಕಿತ್ತ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.